ದೇವರಗುಡ್ಡ ಪಾರ್ಟ್ ಟು ವಿಡಿಯೋಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಸೊ ಪಾರ್ಟ್ ಒನ್ ಯಾರ್ಯಾರು ನೋಡಿಲ್ಲ, ಪ್ರೀವಿಯಸ್ ವಿಡಿಯೋ ಹಾಕಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ ಅಂತ ಹೇಳ್ತಾ, ಸೊ ಈ ಕಪ್ಪು ಬಟ್ಟೆ ಹಾಕ್ಕೊಂಡಿದ್ದಾರಲ್ಲ ಇವ್ರು ಯಾರು, ಈ ಇತಿಹಾಸ ಏನು, ಪ್ರತಿಯೊಂದು ಎಪಿಸೋಡ್ನಲ್ಲಿ ತಿಳ್ಕೊಳ್ಳೋಣ ಬನ್ನಿ.
Mylara ಅವತಾರ. ಮೈಲಾರಲಿಂಗ ಶಿವನು ಗೊರವಪ್ಪನ ವೇಷದೊಳಗೆ ಬಂದು ಮಣಿಮಲ್ಲಾಸುರ ರಾಕ್ಷಸರನ್ನ ಸಂಹಾರ ಮಾಡಿದ ಪ್ರತೀಕ ಈ ದೇವಸ್ಥಾನ. ಈ ದೇವಸ್ಥಾನದೊಳಗೆ ಈ ಪರಂಪರೆಯನ್ನು ಮುಂದುವರ್ಸ್ಕೊಂಡು ಹೋಗುವಂಥ ಗೊರಪ್ಪಗಳು ಆ ಮೈಲಾರಲಿಂಗನ ಅವತಾರ ಆಗಿ ಇದು ಗೊರವಯ್ಯನ ವೇಷ ಅಂತಾರೆ ಇದಕ್ಕೆ. ಈ ಗೊರವಯ್ಯನ ವೇಷ ದೋಣಿ, ಕಂಬಳಿ, ತ್ರಿಶೂಲ, ಗಂಟಿ ಮತ್ತು ಈ ಭಂಡಾರ ಹಾಕಿರ್ತಕ್ಕಂಥ ಬೊಕ್ಸ ಎಲ್ಲ ಇರ್ತದೆ. ಇವ ಅವನು ಭ ಭಂಡಾರವನ್ನ ಅವನು ಭಕ್ತರಿಗೆ ಹಂಚುತ್ತಾ ಹೋದಂಗೆ ಯಾರು ಹಚ್ಕೊಂತಾರ ಅವ್ರ ಕಷ್ಟ ಪರಿಹಾರ ಆಗ್ತದೆ ಅನ್ನುವಂಥ ಪರಂಪರೆ ಇದೆ. ಮತ್ತು ಧರಿಸೋರು ಅವ್ರದ್ದು ಪಾಪನಾಶ ಆಗುತ್ತೆ ಅನ್ನುವಂಥ ಪರಂಪರೆ. ಈ ಭಂಡಾರವನ್ನ ಮುಖ್ಯವಾಗಿ ಅರಿಶಿಣದಿಂದ ತಯಾರು ಮಾಡಿರ್ತಾರೆ. ಸೊ ಈಗ ಮಾರಾಟ ಮಾಡೋರು ಕೆಲವು ಮಿಕ್ಸನ್ನು ಮಾಡಿ ಮಾಡ್ತಾರ. ಇಲ್ಲಿ ಕೊಂಡು ಒಯ್ಯೋದು ಮತ್ತು ಮನೆಗೆ ಹೋಗಿ ಅದನ್ನು ಬೆಳೆಸ್ಕೊಂಡು ಹೆಚ್ಚಿಗೆ ಮಾಡ್ತಾರ. ಈ ಭಂಡಾರ ಹುಟ್ಟಿದ್ದಕ್ಕಾಗಿ ಇಲ್ಲಿ ಒಂದು ಭಂಡಾರದ ಹಬ್ಬ ಅಂತ ಮಾಡ್ತಾರೆ, ಚಟ್ಟಿ ಅಮಾವಾಸ್ಯೆ ದಿವಸ. ಅದು ಪ್ರತಿ ವರ್ಷ ಏನು ಭಕ್ತರು ಇಲ್ಲಿ ತಗೊಂಬಂದು ಭಂಡಾರ ಹಾಕಿ ಅದನ್ನು ಭಂಡಾರದ ರಾಶಿ ಹೊಡೆದು ಅದನ್ನ ವರ್ಷ ಪೂರ್ತಿ ಹಚ್ಕೊಂತ ಹೋಗ್ತಾರ. ಹೀಗಾಗಿ ದೇವರ ದೇವಸ್ಥಾನ ಮೈಲಾರಲಿಂಗನ ಇದು ಗುಡದಯ್ಯನ ದೇವಸ್ಥಾನ, ಇದು ಗಂಗೆ ಮಳವನ ದೇವಸ್ಥಾನ, ಶಿವನ ಪತ್ನಿ ಅದು ತುಪ್ಪದ ಮಳವನ ದೇವಸ್ಥಾನ. ಶಿವ ದೇವರಿಗೂ ಕೂಡ ಎರಡು ಹೆಂಡ್ರು ಅಂತೇಳಿ ಇಲ್ಲಿ ಆರಾಧಿಸ್ತಾರೆ. ಇದಿಷ್ಟು ಪರಂಪರೆ. ಈ
ಸರ್, ಇದೇನಿದು ನಿಮ್ಮ ಬಟ್ಟೆ ಬಗ್ಗೆ ಹೇಳ್ರಿ, ಇದು ಏನಿದು?
ಇದಕ್ಕೆ ಕೋರಿ ಅಂಗಿ ಅಂತಾರೆ. ಇದನ್ನ ಕಂಬಳಿಯಿಂದ ನೇ ನೇಯ್ದು ತಯಾರಿಸಿದಂಥ ಅಂಗಿ ಇದು.
ಹಾಂ.
ಕಂಬಳಿ ಅಂಗಿಗೆ ಕೋರಿ ಅಂಗಿ ಅಂತಾರೆ. ಆಮೇಲೆ ಬಕ್ಕಸವನ್ನ ಈ ಭಂಡಾರ ಹಾಕುವುದಕ್ಕಾಗಿ ಮಾಡಿರ್ತಾರೆ. ಇದು ಬೆತ್ತ ಮತ್ತು ಇದು ಗಂಟೆ. ದೋಣಿ ಹಿಂದ್ಗಡೆ ಇದೆ ನಮ್ದು. ಈ ಅಲ್ಲೆಲ್ಲ ಅಲ್ಲೆಲ್ಲ ಸರಿ ಸರಿ ಕನ್ಫ್ಯೂಸ್ ಆಗ್ತದೆ.
ಇಲ್ಲ ಸರ್, ಎಲ್ಲಾರು ಇದು ಜೋಳಿಗೆ ಹಾಕೊಂಡ್ ಬರ್ತಾರಲ್ಲ.
ಸರಿ ಸರಿ ಇಲ್ಲ ಶಿವ ಶಿವ ಇಷ್ಟು.
ಅದು ಹಿಂದೆ ಏನದು ಹೇಳಿದ್ರಲ್ಲ,
ಅದು ದೋಣಿ ಅಂತಾರೆ. ಅದರ ಇದು ಇದಕ್ಕೆ ದೋಣಿ ಅಂತಾರೆ.
ಇದೇನ?
ಮತ್ತ ಇದನ್ನ ಅಕ್ಷಯ ಪಾತ್ರೆ ಅಂತ ಕೂಡ ಅಂತಾರೆ. ಅಕ್ಷಯ ಪಾತ್ರ ಅಂದ್ರೆ ಇದನ್ನ ಭಕ್ತರು ಅದರದು ತುಂಬ ತಾವು ಊಟ ಮಾಡೋ ಆಹಾರನ ತುಂಬಿಸಿ ದೇವರಿಗೆ ಅರ್ಪಿಸಿದ್ರೆ ಅವ್ರ ಮನೆತನಕ್ಕೆ ಅನ್ನದ ಕೊರತೆ ಇರೋದಿಲ್ಲ ಅಂತೇಳಿ ಭಾವನೆ ಇದೆ.
ಹಾಂ
ಮತ್ತು ಇದು ದೋಣಿ ಎರಡು ತರ ಅರ್ಥ. ದೋಣಿ ಒಂದು ದಡದಿಂದ ಇನ್ನೊಂದು ದಡಕ್ಕೆ ಕೊಂಡೊಯ್ಯುವಂತ ಸಾಧನ ಅದು.
ಹಾಂ ಹಾಂ ಹಾಂ
ಆ ಆ ಬದುಕಿನ ದೋಣಿಯನ್ನು ಕೊಂಡೊಯ್ಯುವಂಥ ಸಾಧನವಾಗಿ ಮತ್ತು ಅಕ್ಷಯ ಪಾತ್ರೆಯ ರೂಪದಾಗ ಇದನ್ನು ಪೂಜಿಸಿ ಆರಾಧನೆ ಮಾಡ್ತಾರೆ.
ಹಾಂ ಹಾಂ.
ಇದಿಷ್ಟು ನನಗೆ ಗೊತ್ತಿರೋದು, ಇನ್ನು ಹೆಚ್ಚಿನದು ನಾನು ಮಾಹಿತಿ ಇಲ್ಲ ಸರ್. ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಗೋ ಚಾಂಗ್ಬಿಡು ಚಾಂಗ್ಬಿಡು ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಗೋ. ಇದು mylara ಲಿಂಗ. ಹ್ಮ್ ಇದು ಗುಡದಯ್ಯ ಅಂತ ಆರಾಧನೆ ಮಾಡ್ತಾರೆ. ಮೈಲಾರದಾಗಿರೋದು mylara ಲಿಂಗ. mylara ಲಿಂಗ ಮತ್ತು ಗುಡದಯ್ಯ ಇಬ್ರು ಅಣ್ಣ ತಮ್ಮ. ವರ್ಷದ ಹನ್ನೊಂದು ಹುಣ್ಣಿಮೆನೂ ಈ ದೇವಸ್ಥಾನಕ್ಕೆ ಬಂದು ಭಕ್ತರು ನಡ್ಕೊಂತಾರೆ. ಭಾರತ ಹುಣ್ಣಿಮೆ ಮಾತ್ರ mylara ಲಿಂಗನ ಹತ್ರ ನಡ್ಕೊಂತಾರ. ಅದು ಆ ಒಂದು ಹುಣ್ಣಿಮೆಗೂ ಅರ್ಧ ಜನ ಇಲ್ಲಿ ಇಲ್ಲಿ ಬಂದು ಅಲ್ಲಿಗೆ ಹೋಗ್ಬೇಕಂತ ಪರಂಪರೆ.
ಯಾಕಂಗೆ?
ಯಾಕಂಗಂದ್ರೆ ಅವ್ರಿಗೆ ಇದು ಹೆಂಗ ಆಸ್ತಿನ ಹಂಚ್ಕೊಂತಾರ ಹಂಗ ಇವ್ರಿಬ್ರು ಅಣ್ಣ ತಮ್ಮ ಭಕ್ತರನ್ನ ಹಂಚ್ಕೊಂಡಾರ. ಹನ್ನೊಂದು ಹುಣ್ಣಿಮೆ ನನಗೆ ಬರ್ಬೇಕು, ಹನ್ನೆರಡನೇ ಹುಣ್ಣಿಮೆ ಅದ್ರೊಳಗೆ ಅರ್ಧ ಹುಣ್ಣಿಮೆ ನಿನಗೆ ಕೊಡ್ತೀನಿ ಅಂತೇಳಿ ಆ ಭಕ್ತ ಸಮುದಾಯನ ಇವ್ರು ದೇವ್ರು ಹಂಚ್ಕೊಂಡಾರ ಅಂತ ಪ್ರತೀತಿ ಐತಿ. ಆ ಅರ್ಧ ಹುಣ್ಣಿಮೆಗೆ ಬಂದಿರತಕ್ಕಂಥ ಜನರನ್ನ ನೋಡ್ಲಾರ್ದ ಈ ದೇವ್ರು ಕಣ್ಣು ಕಟ್ಕೊಂಡಿರ್ತಾರ. ಭಾರತ ಹುಣ್ಣಿಮೆ ಒಳಗೆ ಈ ದೇವ್ರದ್ದು ಕಣ್ಣು ಕಟ್ಟಿರ್ತಾರ. ಅಷ್ಟು ಪರಿಚಯ ಅಲ್ಲಿ ಅಲ್ಲಿ ಕೂಡಿರ್ತೈತಿ. ಭಾರತ ಹುಣ್ಣಿಮೆ ದಿವಸ ಕಾಣಿಕ, ಮರುದಿವಸ ಕಾಣಿಕ ಆಗುತ್ತೆ. ಅದು ವರ್ಷದ ಭವಿಷ್ಯವನ್ನ ನಿರ್ಧರಿಸುವಂತ ವಾಣಿಯಾಗಿರ್ತದೆ.
ಹಾ ಹಾ
ಹ್ಮ್ ಭಾರತ ಹುಣ್ಣಿಮೆ ಕಾಣಿಕೆ ಇಲ್ಲಿ ಕೂಡ ಮಾನಮಿ ಒಳಗೆ ಆಗತ್ತೆ.
ಹಾ ಹಾ ಹಾ
ಆ ಆ ಕಾಣಿಕೆ ಏನೈತಿ ಬೆಳೆಗಳ ಮೇಲೆ ಅವಲಂಬಿತವಾಗಿರ್ತದೆ.
ಹಾ ಹಾ.
ಅದು ಜನರ ಮೇಲೆ ಮತ್ತು ರಾಜಕೀಯ ದೃಷ್ಟಿ ಇಟ್ಕೊಂಡು ನೋಡಿತಕ್ಕಂಥ ಕಾಣಿಕೆ ಅಲ್ಲೇ ಅದ. ಇದು ಸಿರಿ ಸಮೃದ್ಧಿ ಬಗ್ಗೆ ಈ ಕಾಣಿಕೆ ಇಲ್ಲಿ ಮಾನಮಿ ಒಂಬತ್ತು ದಿನ ಉಪವಾಸ ಇದ್ದು ನಂತರ ಬನ್ನಿ ಮೂಡಿಯ ದಿವಸ ಇಲ್ಲಿ ಕಾಣಿಕೆ ಆಗುತ್ತೆ.
ಸೊ ಇಲ್ಲಿ ಇದಾರಲ್ಲ ಇವರು, ನೋಡ್ತಾ ಇದಾರಲ್ಲ ಇವರು ವೃತ್ತಿಯಲ್ಲಿ ವಕೀಲರು ಅಂತ. ನನಗೆ ಕೇಳಿದ ತಕ್ಷಣ ಶಾಕ್ ಆಯ್ತು. ಸೊ ಇವ್ರಿಗೆ ಏನಂತ ಕರೀತಾರೆ ಅಂದ್ರೆ ಗೊರವಪ್ಪನವರು ಅಂತ, ಗೊರವಯ್ಯ ಅಂತಾನು ಕರೀತಾರಂತೆ.
ಗೊರವಯ್ಯ ಅಂತಾರ ಕೂಡ.
ಸೊ ಇವರು ತಂದೆಯವ್ರು ನಡ್ಸ್ಕೊಂಡ್ ಬರ್ತಿದ್ದಾನ, ಇವರು ನಡ್ಸ್ಕೊಂಡ್ ಹೋಗ್ತಾ ಇದಾರಂತೆ. ಸೊ ಕೇಳಿ ತುಂಬಾನೇ ಖುಷಿ ಆಯ್ತು. ಹಲವಾರು ಇನ್ಫಾರ್ಮೇಶನ್ ಕೊಟ್ರು ಈ ದೇವಸ್ಥಾನದ ಬಗ್ಗೆ, ಇತಿಹಾಸದ ಬಗ್ಗೆ, ಪವಾಡಗಳ ಬಗ್ಗೆ. ಸೊ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀನಿ. ನಿಮ್ಮ ಹೆಸರಿಂದ ಸ್ಟಾರ್ಟ್ ಮಾಡ್ರಿ.
ಕೋಟೆಪ್ಪ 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 ಮಲ್ಲಪ್ಪ ಗೊಬ್ಬಿ.
ಕೋಟೆಪ್ಪ. ಕೋಟೆಪ್ಪನ ನಿಮ್ದು ಇದೇ ಊರಾ? ಹಾ ಹಾ ಹಾ
ನಾವೆಲ್ಲ ಪ- ಕಾಯಕ ಮಾಡ್ಯಾರ.
ಹ್ಮ್ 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 ಇತಿಹಾಸ ಹೇಳ್ರಿ ಸರ್ ದೇವಸ್ಥಾನದ, ದೇವಸ್ಥಾನದ ಇತಿಹಾಸ.
ಇತಿಹಾಸ ಇದು ಮಣಿಚೂ ಮಣಿಚೂಲ ಪರ್ವತ.
ಹಾ, ಪವಾಡ.
ಇದು ಮಣಿಚೂಲ ಪರ್ವತ.
ಹಾ ಹಾ ಹಾ
ಮ ಮಲ್ಲಾಸೂರ ಮಣಕಾಸೂರ ಇವರು. ಮಲ್ಲಾಸೂರ ಅಲ್ಲಿ ಅದ ಮೈಲಾ ಮೈಲಾರದೊಳಗೆ. ಇದು ಮಣಕಾಸೂರ. ಇದು ಗಂಗಮಾಳಮ್ಮ, ಗಂಗಮಾಳಮ್ಮ ದೇವಿ ಇದು.
ಹ್ಮ್
ಓ ದಸರಾದೊಳಗೆ ದಸರಾ ದಸರಾದೊಳಗೆ ಕಾರ್ಣಿಕ ಆಕತಿ,
ಮಣಚೂಲ ಪರ್ವತದಿಂದ ಮಾಲ್ತೇಶ
ಹ್ಮ್ ಹ್ಮ್
ಪವಾಡ ಆಕತಿ, ಸರ್ಪಣಿ ಏರಿತಾರ, ಎಲ್ಲ ಕಾರ್ಯಕ್ರಮ ದಸರಾದಾಗ ಆಕತಿ.
ಹ್ಮ್ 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 ದಸರಾ ಟೈಮಲ್ಲಿ.
ಹ್ಞೂ, ದಸರಾದಾಗ.
ಅಲ್ಲಿ ಫೆಬ್ರವರಿ ತಿಂಗಳು ಭರತೋಣಿಲಿ ಅಲ್ಲಿ ಹಾಕತ್ರಿ
ಹಾ,
ಹಾಂ, ಭರತ್ ಹುಣ್ಣಿಮ್ಯಾಗ ಅಲ್ಲಿ ಆಕತಿ ಹೇಳಿಕೆ,
ದೊಡ್ಡ
ಹಾಂ,
ಇದು ಸೀಗಿ ಹುಣ್ಣಿಮ್ಯಾಗ ಆಕತಿ.
ಕಾರ್ಣಿಕ ನಡೀತಾ ಇಲ್ಲಿ?
ಹಾಂ, ಕಾರ್ಣಿಕ ಇಲ್ಲಿ ಸೀಗಿ ಹುಣ್ಣಿಮೆ, ಅದು ದಸರಾದಾಗ ಆಕತಿ ಇಲ್ಲಿ ಕಾರ್ಣಿಕ, ಅಲ್ಲಿ ಭರತ್ ಹುಣ್ಣಿಮ್ಯಾಗ ಆಕತಿ.
ಹಾಂ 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 ಹಾಂ.
ಎಲ್ಲ
ಮತ್ತೆ ಅದೇನದು ಅವೆಲ್ಲ ಅಲ್ಲಿ ಕುತ್ಕೊಂಡಿದಾರಲ್ಲ, ಅದೇನ?
ಅವರು ನಂಬರ ಅವರು ಅವರು ಕಾರ್ಯಕ್ರಮ ಮಾಡ್ಯಾರ.
ಹಾಂ ಹಾಂ.
ಅವರು ಸರ್ಪಣಿ ಹರಿಯರು,
ಅವ್ರದ್ದು ಇತಿಹಾಸ ಹೇಳ್ರಿ, ಅವ್ರದ್ದು ಯಾಕೆ ಹಿಂಗ್ ಮಾಡ್ತಾರೆ ಅಂತ ಅದು ಗೊತ್ತಿದೆನಾ?
ಅವರು ಸರ್ಪ ಮೇಲೆ ಕಾಲು ತಗೋಕ ಬಾಬ್ದ ಇವು
ಸರ್ಪಣಿ ಬಾಬ್ದಾರ್ ಅವರು, ಸರ್ಪಣಿ
ಹಾಂ ಹಾಂ
ಎಲ್ಲ ಬಾಬ್ದ.
ಹರಿಯರು ಪವಾಡ ಮಾಡೋರು, ಎಲ್ಲ ಕಾರ್ಯಕ್ರಮ ಮಾಡ್ಯಾರ ಅವರು.
ಹಾಂ ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್.
ಎಲ್ಲ ಪಾಲ್ಕಿ ಸೇವೆ ಮಾಡೋದು ಎಲ್ಲ ಮಾಡೋದು ಅವರ ಮಾಡೋದು.
ಅದು ಅವ್ರು ವಹಿಸ್ಕೊಂಡ್ ಬಂದಿರೋದು ಅವ್ರ ಅಪ್ಪ ಅವರ.
ಹಾಂ,
ನಾವೆಲ್ಲರೂ ಮಾಡ್ಯದ ಎಲ್ಲರೂ ನಾವು ಅವ್ರು
ಹಾಂ
ಎಲ್ಲರೂ ಕೂಡಿ ಅರವತ್ತು ಮನೆ ಬಾಬುದಾರದವು ನಾವು, ಅರವತ್ತು ಮನೆ ಅರ್ದವು, ಅರವತ್ತು ಮನೆಯವ್ರು ಕೂಡ್ಕೊಂಡು ಮಾಡೋದು.
ಹಾಂ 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 ಹಾಂ. ಹ್ಮ್ ಹ್ಮ್ ಹ್ಮ್.
ಮಣಿತುಲ ಪರ್ವತದಿಂದ ಮಾಲ್ತೇಶ mylara ಲಿಂಗೇಶ್ವರ.
ಮತ್ತೆ ಈ ದೇವಸ್ಥಾನ ಅದ ಹೇಳ್ರಿ, ಏನಿದು ದೇವಸ್ಥಾನ ಏನು?
ಇದು ಅಮ್ಮನವರು ಗಂಗಮಾಳಮ್ಮ, ಪಾರ್ವತಿ ದೇವಿ
ಗಂಗೆ ಮಾಳಮ್ಮ,
ಹಾಂ ಹಾಂ ಹಾಂ
ಗಂಗಮಾಳಮ್ಮ.
ಮಾಲ್ಸಾ ಮಾರ್ತಾಂಡ ಭೈರವ,
ಹಾಂ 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 ಹಾಂ.
ಮಾಲ್ಸಾ ಮಾರ್ತಾಂಡ ಭೈರವ
ಹ್ಮ್ ಹ್ಮ್ ಹ್ಮ್.
ಅಮ್ಮನವ್ರ ದೇವಸ್ಥಾನ ಇದು.
ಅಮ್ಮನ ಇದು ರೂಢಿ ಒಳಗೆ ಗಂಗೆ ಮಾಳಮ್ಮ ಗುಡ್ದಯ್ಯ
ಹಾಂ, ಗುಡ್ದಾಯಿ. ಹಾಂ
ಮಾಲ್ತೇಶನ ಹೆಣ್ಮಕ್ಳು ಹಿಂಗ ದೇವ್ರು
ಹಾಂ ಹಾಂ ಹಾಂ. ಹ್ಮ್.
ಮಾಲ್ತೇಶ mylara ಲಿಂಗೇಶ್ವರ.
ನಿಮ್ಮ ಹೆಸರು?
ನನ್ನ ಹೆಸರು ಕಂಡಪ್ಪ, ನಾನು ಗೊರಂದ್ರ.
ಕಂದಪ್ಪ. ನಿಮ್ಮ ನಿಮ್ಮ ಹೆಸರು?
ಕೋಟೆಪ್ಪ.
ಕೋಟೆಪ್ಪ.
ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೀವು ನೋಡಿರದ ವಿಡಿಯೋ ಇದಾಗಿರುತ್ತೆ. ಲೈವಲ್ಲೇ ಒಂದು ಪವಾಡ ನಡೆಯುವಂಥ ದೃಶ್ಯ ನಾನು ನಿಮ್ಗೆ ತೋರಿಸ್ತೀನಿ ನೆಕ್ಸ್ಟ್ ಎಪಿಸೋಡಲ್ಲಿ. ಕೀಪ್ ವೇಟಿಂಗ್, ಸಪೋರ್ಟ್ ಮಾಡ್ತಾಯಿರಿ. Love you all.